ಬೆಂಗಳೂರು ಪ್ರತಿಷ್ಠಿತ ಸಭಾಂಗಣ ಆಗಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಭಾಂಗಣದಲ್ಲಿ ಒಂದು ಸಭೆ ಇಟ್ಕೊಂಡಿದ್ದೀರಾ. ಈ ಸಭೆಯ ಮುಖ್ಯ ಉದ್ದೇಶ ಏನು ಸರ್?
ಈ ಸಭೆಯ ಮುಖ್ಯ ಉದ್ದೇಶ ನಮ್ಮ ಬಲಗೈ ಸಮುದಾಯದ ಸಮಾನಾಂತರ ಜಾತಿಗಳ ಎಲ್ಲ ಇವತ್ತೊಂದು ಸಮಾವೇಶ, ಒಂದು ಚಿಂತನೆ ಮಂಥನ ಸಮಾವೇಶ ಇತ್ತು. ಆ ಸಭೆಯಲ್ಲಿ ಪ್ರತಿಯೊಬ್ಬರು ಭಾಗವಹಿಸಿ ತಮ್ಮ ತಮ್ಮ ಅನಿಸಿಕೆಗಳನ್ನ ಹೇಳಿದರು. ಅನಂತರ ಜ್ಞಾನ ಪ್ರಕಾಶ್ ಸ್ವಾಮೀಜಿಯವರು, ಆಮೇಲೆ ಸಿದ್ದಯ್ಯ, ಮಾಜಿ BBMP commissioner ಆಗಿರ್ತಕ್ಕಂಥ ಸಿದ್ದಯ್ಯ IAS ಅವರು ಭಾಗವಹಿಸಿದ್ರು. ಆಮೇಲೆ ನಮ್ಮ ಬಲಗೈ ಸಮುದಾಯದ ಸಂಬಂಧಿತ ಈ MLAಗಳು ಭಾಗವಹಿಸಿದ್ರು. ಅವರು ತಮ್ಮ ಅನಿಸಿಕೆಗಳನ್ನೆಲ್ಲ ಹೇಳಿದರು. ಈ ಮುಂಬರುವ ಜಾತಿ ಸಮೀಕ್ಷೆಯಲ್ಲಿ, ಜನಗಣತಿಯಲ್ಲಿ, ಜಾತಿ ಸಮೀಕ್ಷೆ ಇದರೊಳಗ ನಾವು ಬಲಗೈ ಸಮುದಾಯವನ್ನ ಅಗ್ನಿ ಒಕ್ಕೂಟ ಒಗ್ಗೂಡಿಸಿ ಎಲ್ಲರೂ ಭಾಗವಹಿಸಬೇಕು ಅಂತ ತಿಳ್ಕೊಂಡು ಎಲ್ಲ ಬಲಗೈ ಸಂಬಂಧಿತ ಎಲ್ಲ ಜಾತಿಗಳಿಗೆ ಕರೆ ಕೊಟ್ಟರು. ನಾವು ಸಹಿತವಾಗಿ ಭಾಗವಹಿಸಿದ್ವಿ. ನಾವು ಗದಗ ಜಿಲ್ಲಾ ಚನ್ನದಾಸರ ಸಮಾಜದ ವತಿಯಿಂದ, ನಮ್ಮ ಮಹಾಸಭಾದ ವತಿಯಿಂದ ಭಾಗವಹಿಸಿದ್ವಿ. ಈ ಸಭೆ ಯಶಸ್ವಿಯಾಗಿ ಮುಕ್ತಾಯ.
ಸರ್, ಇದು ಮೀಸಲಾತಿನಲ್ಲಿ ತಮಗೇನಾದ್ರು ಕಡಿಮೆ ಪರ್ಸೆಂಟೇಜ್ ಏನಾದ್ರು ಬಂದಿದೆಯಾ, ಕರೆಕ್ಟಾಗಿ ಬಂದಿದೆಯಾ?
ಇಲ್ಲ, ನಮ್ಮನ್ನ ನಾವು ಬಲಗೈ ಸಂಬಂಧಿತ ಜಾತಿಗಳಿದ್ರು ನಾಗಮೋಹನ್ ದಾಸ್ ಸಮಿತಿಯವರು ನಮ್ಮನ್ನು ಅಲೆಮಾರಿ ಜಾತಿಗಳಿಗೆ, 59 ಜಾತಿಗಳಿಗೆ, ಅಸ್ಪೃಶ್ಯ 59 ಅಲೆಮಾರಿ ಜಾತಿಗಳಿಗೆ ಈ ಸ್ಪರ್ಶ ಕೋಲಂಬು ಜಾತಿಗಳ ಜೊತೆ ಗೂಡಿಸಿ ಅನ್ಯಾಯ ಕೊಡಲಿ ಪೆಟ್ಟನ್ನು ಕೊಟ್ಟಿದ್ದಾರೆ. ಅದಕ್ಕೋಸ್ಕರ ಅದರ ಪ್ರತಿಭಟನಾರ್ಥವಾಗಿ ನಾವು ನಮ್ಮನ್ನ ಬಲಗೈ ಸಂಬಂಧಿತ ಜಾತಿಯೊಳಗೆ ಪರಿಗಣಿಸಬೇಕು ಅಂತ ತಿಳ್ಕೊಂಡು ನಾವು ಒಳ ಮೀಸಲಾತಿ ವಿಷಯದೊಳಗೆ ನಮ್ಮ ಮಹಾಸಭಾದ ವತಿಯಿಂದ ನಮ್ಮ ಬಲಗೈ ಸಮುದಾಯದ ವಿಚಾರ ಮಂಥನದಲ್ಲಿ ವ್ಯಕ್ತ ಮಾಡಿದ್ವಿ.
ಸರ್, ಈಗ ಒಂದು ತಳಮಟ್ಟದ ಸಮುದಾಯ, ಮೇಲ್ಮಟ್ಟದ ಸಮುದಾಯ ಅಂತೆಲ್ಲ, ಈಗ ಮೀಸಲಾತಿ ಹೆಚ್ಚೆಚ್ಚಿಗೆ ತಗೊಳೋರು ಸಂವಿಧಾನ ಚೆನ್ನಾಗಿ ಅರ್ಥ ಮಾಡ್ಕೊಂಡಿರ್ತಾರೆ. ಅಲೆಮಾರಿ ಸಮುದಾಯದವರು ಸಂವಿಧಾನ ಬಹಳಷ್ಟು ಅರ್ಥ ಮಾಡ್ಕೊಂಡಿದ್ದಾರೆ ಅಂತ ಒಂದು ದೊಡ್ಡ ಕ್ವಶನ್ ಮಾಡ್ತಾರೆ. ಅದ್ರ ಬಗ್ಗೆ ತಾವೇನಾದ್ರು ಇಷ್ಟಪಡ್ತೀರಾ ಸರ್?
ಇಲ್ಲ, ಎಲ್ಲರೂ ಅವಕಾಶ ಸಿಕ್ಕರೆ ಎಲ್ಲರೂ ಸಮಾನವಾಗಿ ಬಳಸ್ಕೋತಾರೆ. ಈ ಅಸ್ಪೃಶ್ಯ ಸಮುದಾಯಗಳನ್ನ ತೀರಾ ರಾಜಕೀಯ, ಆರ್ಥಿಕ, ಸಾಮಾಜಿಕ ಮತ್ತು ಶೈಕ್ಷಣಿಕವಾಗಿ ಹಿಂದುಳಿದಿರತಕ್ಕಂಥ ಈ ಅಲೆಮಾರಿ ಸಮುದಾಯಗಳಿಗೆ ವಿಶೇಷ ಪ್ರಾತಿನಿಧ್ಯ ಕೊಟ್ಟು ನಮ್ಮ ಗೌರವಾನ್ವಿತ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರು ಕೊಟ್ಟಂತ ವರದಿಯನ್ನ ಸರ್ಕಾರ ಗಾಳಿಗೆ ತೂರಿ 5 ವಿಂಗಡಣೆಯಾಗಿ ಮಾಡಿರತಕ್ಕಂತ ವರದಿಯನ್ನ 3 ವಿಂಗಡಣೆಯಾಗಿ ಮಾಡಿ ಅಲೆಮಾರಿಗಳಿಗೆ ಕೊರಲಿ ಪೆಟ್ಟನ್ನು ಕೊಟ್ಟಿದೆ. ಆಮೇಲೆ ನಾವು ಬಲಗೈ ಸಂಬಂಧಿತ ಜಾತಿಗಳಿದ್ರು ಸಹಿತವಾಗಿ ನಮ್ಮನ್ನು ಅಲೆಮಾರಿ ಒಳಗೆ ಹೋಗಿ ಸೇರಿಸಿದ್ದಾರೆ. ಅದಕ್ಕಾದ್ರೂ ಅದರ ವಿರುದ್ಧವಾಗಿ ನಾವು ಸರ್ಕಾರದ ವಿರುದ್ಧ ಪ್ರತಿಭಟನೆ ಮಾಡ್ತೇವೆ.
ಸರ್, ಈಗ ಅಲೆಮಾರಿ ಸಮುದಾಯದವರು 2ರಿಂದ 3% ಕೇಳಿದ್ರು. ಈಗ ಅಟ್ಲೀಸ್ಟ್ 1% ಅನ್ನ ಕೊಡಿ ಅಂತ ಹೇಳಿದ್ರು. ಈಗ 1% ಕೊಡ್ತಲ್ಲ. ಇದು ಈ ಒಂದು ಇಶ್ಯೂ ಬಂದು ರಾಜ್ಯಪಾಲರು ಅನ್ವಯಿಸಿಕೊಂಡ್ರೆ ಒಂದು ತಮ್ಮ ಸಮಸ್ಯೆ ಏನಾದ್ರು ಬಗೆಹರಿಬರುತ್ತೆ ಅಲೆಮಾರಿ ಸಮುದಾಯದ್ದು?
ಇದು ರಾಜ್ಯಪಾಲರಿಂದ ಬಗೆಹರಿಲಾರದಂತ ಸಮಸ್ಯೆ. ಇದು ಕಾನೂನು ಹೋರಾಟದಿಂದ ಮಾತ್ರ ಬಗೆಹರಿತೈತಿ. ಇದು ರಾಜ್ಯ ಈಗ ಸರ್ಕಾರ ಸುಮಾರು 59 ದಿವಸದಿಂದ ಕೊಟ್ಟಂತ ಪ್ರತಿಭಟನೆಗೆ ಸರ್ಕಾರದ ಯಾವೊಬ್ಬ ಪ್ರತಿನಿಧಿನೂ ಬಂದು ಭಾಗವಹಿಸಿಲ್ಲ. ಮೊನ್ನೆ ಕೊಲಂಬೋದು ಪ್ರತಿಭಟನೆ ಮಾಡಿದ್ರೆ ರಾಮಲಿಂಗಾರೆಡ್ಡಿ ಅವರು ಬಂದು ಮನವಿಯನ್ನು ಸ್ವೀಕಾರ ಮಾಡಿದ್ರು. ಮುಖ್ಯಮಂತ್ರಿನ ಬರ್ಬೇಕಂತ ತಿಳ್ಕೊಂಡು ಅವರು ಬಲಾಢ್ಯ ಸಮುದಾಯವರು ಹಠ ಹಿಡಿದೋದಕ್ಕೆ ರಾಮಲಿಂಗಾರೆಡ್ಡಿ ಅವರು ಪ್ರಧಾನ ಸಾರಿಗೆ ಸಚಿವರ ಬಂದು ಅವ್ರ ಮನವಿಯನ್ನು ಸ್ವೀಕಾರ ಮಾಡಿದ್ರು. ಈ ಅಲೆಮಾರಿಗಳ ಮನವಿಯನ್ನು ಯಾರೂ ಬಂದು ಅಲ್ಲಿ ಸ್ವೀಕಾರ ಮಾಡಲಿಲ್ಲ.
ಸರ್, ಇಷ್ಟೆಲ್ಲ ಎಲ್ಲ 50 ದಿವಸದಿಂದ ಅಲ್ಲಿ ಫ್ರೀಡಂ ಪಾರ್ಕ್ ಅಲ್ಲಿ ಹೋರಾಟ ಮಾಡ್ತಾ ಇದ್ದಾರೆ.
ಹೌದು.
ಧರಣಿ ಸತ್ಯಾಗ್ರಹದಲ್ಲಿ.
ಹೌದು.
ಇದಕ್ಕೊಂದು ತಾವೆಲ್ಲ ಇಡೀ ಸೇರ್ಕೊಂಡು ನೀವೆಲ್ಲ ಈ ಸಭೆ ಎಲ್ಲ ಮೀಟಿಂಗ್ ಮಾಡ್ತಾ ಇದ್ದೀರಾ. ಒಂದು ಸಕಾರಾತ್ಮಕ ಸ್ಪಂದನೆ ಸಿಗುತ್ತೆ ಅನ್ಕೊಂಡಿದ್ದೀರಾ ಸರ್?
ಕಾನೂನು ಹೋರಾಟದಿಂದ ನಮಗೆ ಒಂದು ಸ್ಪಂದನೆ ಸಿಗುತ್ತಂತ ನಮಗೆ ವಿಶ್ವಾಸ ಇದೆ. ಈ ರಾಜಕೀಯ ನಾಯಕರಿಂದ ನಮಗೆ ಸಿಗ್ತೈತೆ ಅಂತ ನಮಗೆ ವಿಶ್ವಾಸ ಇಲ್ಲ. ಅದು ಸಿಗುದಾಗಿದ್ರೆ ಇಷ್ಟರೊಳಗೆ ನಮಗ್ ಮಾಡ್ಬೋದಾಗಿತ್ತು ಅವ್ರು. ಯಾಕಂದ್ರೆ ನಾಗಮೋಹನ್ ದಾಸ್ ಸಮಿತಿ ಕೊಟ್ಟಂತ ವರದಿಯನ್ನ ಅವರೇ ನೇಮಿಸಿರ್ತಕ್ಕಂಥ ನಾಗಮೋಹನ್ ದಾಸ್ ಸಮಿತಿ ಅವರೇ ಅದನ್ನ ಗಾಳಿ ತೋಡಿ ಮೂರು ಮೂರು ಐದು ಭಾಗಗಳಾಗಿದ್ದಂಥದ್ದನ್ನ ಮೂರು ಭಾಗಗಳನ್ನಾಗಿ ಮಾಡಿದ್ದಾರೆ. ಅದಕ್ಕೆ ನಾವು ಕಾನೂನು ಹೋರಾಟ ಮಾಡ್ತೇವೆ.